ರಾಜ್ಕುಮಾರ್ ಮನೆಗೆ ನಾಯಿ ಕೊಟ್ಟಿದ್ದಾರೆ ಅಂತ.
ರಾಜ್ಕುಮಾರ್. ಹೌದು.
ಅದರಲ್ಲಿ ಒಂದು ರಾಂಗ್ ಮಾಡಿದ್ದಾರೆ. ಏನಂದರೆ ಪುನೀತ್ ರಾಜ್ಕುಮಾರ್ ಬದುಕಿದ್ದಾಗ ಅಂತ ಹೇಳಿದ್ದಾರೆ. ನಾನು ಪುನೀತ್ ರಾಜ್ಕುಮಾರ್ ಬದುಕಿದ್ರು ಪ್ಲಸ್ ರಾಜ್ಕುಮಾರು ಬದುಕಿದ್ರು.
ಹ್ಮ್.
ಆ ನಾಯಿ ರೇಟ್ ಜಾಸ್ತಿ.
ಹ್ಮ್ ಹ್ಮ್.
ಅವರು 2000 ರೂಪಾಯಿ ಸುಮ್ಮನೆ, ಅಂದರೆ ಬಿಟ್ಟು ಇಸ್ಕೋಬಾರ್ದು ಅಂದ್ಬಿಟ್ಟು ಸುಮ್ಮನೆ ಫೋರ್ಸಬಲ್ 2000 ನನಗೆ ಕೊಟ್ಟಿರೋದು. ಸಂಜನಾ ಗಲ್ರಾಣಿ ತ್ರೂನೇ ಅವ್ರ ಮನೆಗೆ ಹೋಗಿ ನಾಯಿ ಕೊಟ್ಟೆ.
ಹ್ಮ್ ಹ್ಮ್. ಹ್ಮ್.
31 ಲಕ್ಷಕ್ಕೆ ಶ್ರೀರಾಮುಲು ಸರ್ ಒಬ್ಬರು ಕೊಟ್ಟಿದ್ದೀನಿ.
ಹ್ಮ್.
ಅದು ಬಿಟ್ಟು ಜನಾರ್ದನ್ ರೆಡ್ಡಿ ಸರ್ ಮನೆಗೆ 6 ಲಕ್ಷಕ್ಕೆ ಕೊಟ್ಟಿದ್ದೀನಿ.
ಆಫ್ಟರ್ ಪ್ರಿಯಾ ವಾರಿಯರ್ ಅದೆಲ್ಲ ಆದಮೇಲೆ ಕೆಲವೊಂದು ಮೀಡಿಯಾಗಳಲ್ಲಿ ನಿಮ್ಮ ಬಗ್ಗೆ ನೆಗೆಟಿವ್ ಶೋ ಆಫ್ ಆಗ್ತಾ ಇದೆ.
ಹೌದು.
ಮೋಸಗಾರ, ಇವರೆಲ್ಲ ಹೇಳೋದೆಲ್ಲ ಸುಳ್ಳು, ಮತ್ತೆ ಇವ್ರನ್ನ ನಂಬೇಡಿ, ಇವ್ರ ಹತ್ರ ಯಾವುದೇ ಪ್ರೂಫ್ ಇಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅಂಥವ್ರಿಗೆ ನಿಮ್ಮ ಒಂದು ಸಂದೇಶ ಏನು?
ಇವಾಗ ಫಸ್ಟು ಅವ್ರು ಎತ್ತಿರೋದೇ ರಾಜ್ಕುಮಾರ್ ಮನೆಗೆ ನಾಯಿ ಕೊಟ್ಟಿದ್ದಾರೆ ಅಂತ.
ರಾಜ್ಕುಮಾರ್. ಹೌದು.
ಅದರಲ್ಲಿ ಒಂದು ರಾಂಗ್ ಮಾಡಿದ್ದಾರೆ. ಏನಂದರೆ ಪುನೀತ್ ರಾಜ್ಕುಮಾರ್ ಬದುಕಿದ್ದಾಗ ಅಂತ ಹೇಳಿದ್ದಾರೆ. ನಾನು ಪುನೀತ್ ರಾಜ್ಕುಮಾರ್ ಬದುಕಿದ್ರು ಪ್ಲಸ್ ರಾಜ್ಕುಮಾರು ಬದುಕಿದ್ರು, ರಾಜ್ಕುಮಾರು ರೂಮಲ್ಲಿದ್ದರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವಾಗ BN Gangadhar, SA Govindaraj, SA Govindaraj ಅವ್ರ ಸ್ವಂತ ರಿಲೇಷನ್ನು, BN Gangadhar producer, ಇವರಿಬ್ಬರು ಜೊತೆ ಹೋಗ್ಬಿಟ್ಟು ಡ್ಯಾಶ್ ಹೌಂಡು ಡಾಲ್ಮೇಷನ್, ಡ್ಯಾಶ್ ಹೌಂಡ್ ಅಂದರೆ ಕುಳ್ಳುಗೆ ಉದ್ದಕ್ಕಿರುತ್ತೆ, ಡಾಲ್ಮೇಷನ್ ಅಂದರೆ ವೈಟಲ್ಲಿ ಚುಕ್ಕೆ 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 ಇರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಓಕೆ. ಚುಕ್ ಚುಕ್ಕೆ ಇರುತ್ತೆ, ಹೌದು.
ಈ ಎರಡು ಬ್ರೀಡ್ನ ನಾನು ಅವ್ರಿಗೆ ಫ್ರೀಯಾಗಿ ಕೊಡೋಕ್ಕೋದೆ, ಗಿಫ್ಟಾಗಿ ಕೊಡೋಕ್ಕೋದೆ.
ಗಿಫ್ಟ್ ಆಗಿ.
ಅವರು ಗಿಫ್ಟ್ ಫ್ರೀ ಇಸ್ಕೋಬಾರ್ದು ಅಂದ್ಬಿಟ್ಟು 2000 ರೂಪಾಯಿ ಫೋರ್ಸಬಲ್, ನಾನು ಬೇಡ ಅಂದ್ರೂ ನನಗೇನು 2000 ರೂಪಾಯಿ ಇಸ್ಕೋಬೇಕು ಅಂತ ಇಲ್ಲ, ಏನೂ ಇಲ್ಲ.
ಹ್ಮ್.
ಆ ನಾಯಿ ರೇಟ್ ಜಾಸ್ತಿ.
ಹ್ಮ್ ಹ್ಮ್.
ಅವರು 2000 ರೂಪಾಯಿ ಸುಮ್ಮನೆ, ಅಂದರೆ ಬಿಟ್ಟು ಇಸ್ಕೋಬಾರ್ದು ಅಂದ್ಬಿಟ್ಟು ಸುಮ್ಮನೆ ಫೋರ್ಸಬಲ್ 2000 ನನಗೆ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್.
ಆಯಿತಾ? ಅದಕ್ಕೆ ಸಾಕ್ಷಿ ಬಂದು BN Gangadhar, SA Govindaraju, ಆಮೇಲೆ ಅವ್ರ ಮನೆಯಲ್ಲಿ ಯಾವ ಕೆಲಸದವ್ರಿದ್ದಾರೆ, ಯಾರಿದ್ದಾರೆ, ಈಗ ಆ ಟೈಮಲ್ಲಿ ಇದ್ದವ್ರು ಈಗಿದ್ದಾರೆ, ಅವರಿಂದ ನಾನು ಪ್ರೂಫ್ ಹೇಳ್ಸಿಸ್ತೀನಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ವಿಷ್ಣುವರ್ಧನ್ ಸರ್ ಮನೆಗೆ ಭಾರತಿ ವಿಷ್ಣುವರ್ಧನ್, ಅನಿರುದ್ಧ್ ಸರ್, ಆಮೇಲೆ ಅವ್ರ ಮಿಸ್ಸಸ್ ಕೀರ್ತಿ ಮೇಡಮ್, ಅನಿರುದ್ಧ್ ಸರ್, ಇವ್ರ ಕೈಯಲ್ಲೇ ಸಾಕ್ಷಿ ಹೇಳಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ಪ್ಲಸ್ ಅವರು ಹಿಡ್ಕೊಂಡಿರೋ ನಂದು ನಾಯಿ ಬಂದು ಟಿಬೆಟಿಯನ್ ಮ್ಯಾಸ್ಟಿಫ್ದು ಫೋಟೋ ನಿಮಗೆ ಸೆಂಡ್ ಮಾಡ್ತೀನಿ, ಅದನ್ನು ಆ್ಯಡ್ ಮಾಡಿ.
ಹ್ಮ್.
ಅವ್ರಿಗೆ ರೆಫರ್ ಮಾಡಿದ್ದು ಸಂಜನಾ ಗಲ್ರಾಣಿ. ಸಂಜನಾ ಗಲ್ರಾಣಿ ತ್ರೂನೇ ಅವ್ರ ಮನೆಗೆ ಹೋಗಿ ನಾಯಿ ಕೊಟ್ಟೆ.
ಹ್ಮ್ ಹ್ಮ್. ಹ್ಮ್. ಹೌದು.
ಅರ್ಥ ಆಯ್ತಾ? ಅದು ವಿತ್ ಫೋಟೋ ನಾನು ಕೊಡ್ತೀನಿ.
ಹ್ಮ್. ಹ್ಮ್.
ಅದನ್ನು ಇಷ್ಟು ಜನದ ಕೈಲೂ ಕೇಳ್ಕೊಬೋದು. Bharathi madam, Anirudh sir, Keerthi madam, Sanjana Galrani, ಇಷ್ಟು ಜನದ್ದು ವಿಷ್ಣುವರ್ಧನ್ ಮನೆದು ಸಾಕ್ಷಿಗೆ, ಅಂದರೆ ಲೈವ್ ಸಾಕ್ಷಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಲೈಫ್.
ನಾನೇ ಬಾ ಅಂದರೂ ಬರ್ತೀನಿ, ಇಲ್ಲ ಅವ್ರಿಗೆ ಫೋನ್ ಮಾಡಿ ಪರಿಚಯ ಇದ್ದರೆ ಯಾರು ಕೇಳ್ಕೊಬೋದು.
ಹ್ಮ್ ಹ್ಮ್ ಹ್ಮ್.
Brown colour Tibetan mastiff, ಅರ್ಥ ಆಯ್ತಾ?
okay.
ಅದು ಅವ್ರಿಗೆ ಕೊಟ್ಟಿರೋದು. ಅದು ಬಿಟ್ಟು ಶ್ರೀರಾಮುಲು ಸರ್ ಜನಾರ್ದನ್ ರೆಡ್ಡಿಗೆ ಅವ್ರು ಹಳೇ ಮನೇಲಿದ್ದರು, ಬಳ್ಳಾರಿಲಿ ಹಳೇ ಮನೆ, ಅಂದರೆ ಇನ್ನೂ ಬೆಂಗಳೂರಿಗೆ ಅವರು ಬರ್ತಿರಲಿಲ್ಲ ಅವಾಗ ಕಾಲದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಆಗಿಂದ ಇವತ್ತವರೆಗೂ, ಇವತ್ತು ಅವ್ರ ಮನೆ A to B, Devanahalli ರೋಡಲ್ಲಿ A to B ಹತ್ರ ಅವ್ರದ್ದು ದೊಡ್ಡ ಬಂಗ್ಲಾ ಇದೆ, 1, 1.5, 2 ಎಕರೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲೋಗಿ ನೋಡಿ, ಇವತ್ತಿರೋ ಹಸ್ಕಿನೂ ನಾನೇ ಕೊಟ್ಟಿರೋದು.
ಹ್ಮ್.
ಅದಕ್ಕಿಂತ ಮುಂಚೆ ಪಗ್ಗು ತೊಗೊಂಡಿದ್ದಾರೆ, ಪಮರಿಯನ್ ತೊಗೊಂಡಿದ್ದಾರೆ, ಇಂಗ್ಲೀಷ್ ಮ್ಯಾಸ್ಟಿಫ್ ತೊಗೊಂಡಿದ್ದಾರೆ, ರಾಟ್ ವಿಲ್ಲರ್ ತೊಗೊಂಡಿದ್ದಾರೆ, ಸೆಂಟ್ ಬರ್ನಾಡ್ ತೊಗೊಂಡಿದ್ದಾರೆ, ಗ್ರೇಟ್ ಡೇನ್ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್.
ಎಲ್ಲ ಸೇರಿ 31 ಲಕ್ಷಕ್ಕೆ ಶ್ರೀರಾಮುಲು ಸರ್ ಒಬ್ಬರು ಕೊಟ್ಟಿದ್ದೀನಿ. ಅದು ಬಿಟ್ಟು ಜನಾರ್ದನ್ ರೆಡ್ಡಿ ಸರ್ ಮನೆಗೆ 6 ಲಕ್ಷಕ್ಕೆ ಕೊಟ್ಟಿದ್ದೀನಿ.
ಹ್ಮ್. ಹ್ಮ್.
ಅದೆಲ್ಲ ಅವ್ರ ಬಾಯಿಂದನೇ ಇವ್ರಿಗೆ ಡೌಟ್ ಇದ್ದರೆ ಅವ್ರ ವರ್ಕರ್ ಆಗಲಿ, ಅವ್ರ ಅಡುಗೆ ಭಟ್ಟ ಆಗಲಿ, ಅವ್ರ ಮನೆ ಕಸ ಗುಡಿಸೋರಾಗಲಿ, ಯಾರ ಕೈಯಿಂದಾರು ಹೇಳಿಸ್ತೀನಿ. ಆಮೇಲೆ ಡೈರೆಕ್ಟಾಗಿ ಅವ್ರು ಬಂದರೆ ಅವ್ರನ್ನೇ ಕರ್ಕೊಂಡೋಗಿ ಡೈರೆಕ್ಟಾಗಿ ತೋರಿಸ್ತೀನಿ.
ಹ್ಮ್ ಹ್ಮ್ ಅಂದ್ರೆ ಈಗ ಈ ವುಲ್ಫ್ ಡಾಗ್ ಬಗ್ಗೆ ಇನ್ನೊಂದು ಆಗ್ತಿದೆ, ಅದೊಂದು ಅಂದ್ರೆ ಇಲ್ಲೇ ಬಂದಿರುವಂತ ಕೆಲವೊಂದು ನೆಗೆಟಿವ್ ಏನಂತ ಹೇಳಿದ್ರೆ ವುಲ್ಫ್ನ ಸಾಕ್ಬಾರ್ದು, ಯಾಕೆ ಸಾಕ್ತಿದ್ದಾರೆ ಅಂತೆಲ್ಲ ಎಲ್ಲ ಕಡೆ ಒಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ಕೇಳ್ತಿದ್ದಾರೆ, ಅದ್ರ ಬಗ್ಗೆ
ಹೌದು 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 ಹೌದೌದು. ಈಗ ವುಲ್ಫ್ ಡಾಗ್ ಏನಂದರೆ ಒರಿಜಿನಲ್ ವುಲ್ಫು ಕಾಡ್ದು ಪ್ರಾಣಿ, ಕಾಡು ಪ್ರಾಣಿನ ಮನೇಲಿ ಸಾಕೋಕ್ಕೆ ಅಧಿಕಾರ ಇಲ್ಲ, ಲೈಸೆನ್ಸ್ ಸಿಗಲ್ಲ.
ಹ್ಮ್ ಹ್ಮ್
ಇದೇನಂದರೆ ಅವ್ರಿಗೆ ಯಾರು ಅದು ಕಂಪ್ಲೇಂಟ್ ಮಾಡ್ತಾಯಿದ್ರೆ ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಅಂದ್ಕೊಳ್ತೀನಿ.
ಹ್ಮ್ ಹ್ಮ್
ವುಲ್ಫ್ನ ಡಾಗಿಗೆ ಕ್ರಾಸ್ ಮಾಡಿಸಿ ಫಾರಿನಲ್ಲಿ ಎಲ್ಲೋ ಜಮಾನ್ದಲ್ಲಿ, ಅಂದರೆ 5 ಜನ್ರೇಷನ್ ಅಂದರೆ ಆಯಿತು ಒಂದು 10-20 ವರ್ಷ ಅಂತ ಅಂದ್ಕೊಳ್ಳಿ, 10-20 ವರ್ಷ ಅಂತ ಅಂದ್ಕೊಳ್ಳಿ.
ಹ್ಮ್ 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 ಹ್ಮ್
ಅವ್ರೇನು ಮಾಡ್ತಾರೆ, ನಾಯಿಗೆ ವುಲ್ಫ್ ಕ್ರಾಸ್ ಮಾಡಿ ಅದರನ್ನೇ ಎತ್ತಿಕೊಂಡು ಅದಕ್ಕೆ ತಿರ್ಗಾ ನಾಯಿ ಕ್ರಾಸ್ ಮಾಡಿಸಿ, ತಿರ್ಗಾ ಅದಕ್ಕೆ ನಾಯಿ ಕ್ರಾಸ್ ಮಾಡಿಸಿ 5-6 ಜನ್ರೇಷನ್ ಅದೇನಾಗೋಗುತ್ತೆ, ಮೈನಸ್ ಆಗೋಗುತ್ತೆ.
ಹ್ಮ್
ಬರೀ ವುಲ್ಫ್ ಥರ ಕಾಣಕ್ಕೋಸ್ಕರ, ಲುಕ್ಕೋಸ್ಕರ ಅದ್ರ ಬ್ಲಡ್ ಲೈನಿಂದ ಎತ್ಕೊಂಡು ಬಂದಿರ್ತಾರೆ.
ಓಕೆ.
ಆದರೆ ಅದು ವುಲ್ಫ್ ಅಲ್ಲ, ವುಲ್ಫ್ದೇನು 50%, 25%, 10% ಅದ್ರ ಬಾಡೀಲಿ ಇರಲ್ಲ.
ಹ್ಮ್ ಹ್ಮ್
ಅವ್ರಿಗೆ 5% ಅಲ್ಲ 1% ಅವ್ರ ಪ್ರೂಫ್ ತೋರಿಸ್ಲಿ, ಅಂದರೆ ಅದ್ರ ಬಾಡೀಲಿ ಇದೆ ಅಂತ.
ಹ್ಮ್ ಹಾ
ಇದೇನಂದರೆ 5 ಜನ್ರೇಷನ್ ಆದಮೇಲೆ ಅದು ನಾಯಿ ಆಗೋಗಿರುತ್ತೆ.
ಓಕೆ.
5-6 ಜನ್ರೇಷನ್ ನಮಗೆ ಹೇಳ್ತಾರೆ, ಅದು 10 ಜನ್ರೇಷನ್ ಆಗಿದೆಯಾ ಯಾರಿಗೆ ಗೊತ್ತು.
ಹ್ಮ್ ಹ್ಮ್
ಅವ್ರು ಬೇಕಾದರೆ DNA test 24 ಅವರ್ಸಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
24 ಅವರ್ಸಲ್ಲಿ ಬೆಂಗಳೂರಲ್ಲೂ ಆಗಿದೆ, ಚೆನ್ನೈಯಲ್ಲೂ ಇದೆ.
ಹ್ಮ್
ಬರೀ ಏನಿಲ್ಲ, ಆ ಡಾಗ್ದು ಕೂದಲುನೋ ಬ್ಲಡ್ಡೋ ಏನೋ ತೊಗೊಂಡ್ಬಿಟ್ಟು ಅವರು ಅಲ್ಲಿಗೆ ಟೆಸ್ಟಿಗೆ ಕೊಟ್ಟರೆ ಅಲ್ಲಿ ರಿಪೋರ್ಟೇ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಅಂದರೆ ಇದು ಎಷ್ಟು ಪ್ಯೂರಿಟಿ ಇದೆ, ಅಂದರೆ ಎಷ್ಟು ಪರ್ಸೆಂಟ್ ವುಲ್ಫ್ ಇದೆ, ಎಷ್ಟು ಪರ್ಸೆಂಟ್ ಡಾಗ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಡಾಗಿಗೆ ಸಂಬಂಧಪಟ್ಟಿದ್ದು, ಇದು ಡಾಗ್, ಇದು ವುಲ್ಫ್ ಡಾಗ್ ಅಂದರೆ ವುಲ್ಫ್ ಥರ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಫೆರೋಷಸ್ಸು, ಈಗ ನೀವೆಲ್ಲ ವೀಡಿಯೋ ನೋಡ್ತಿರಲ್ಲ, ಅದು ಅಷ್ಟು ಫೆರೋಷಸ್ ಇಲ್ಲ.
ಹ್ಮ್ ಹೌದು. ಹ್ಮ್
ನಾವೇನಂದರೆ ಅದನ್ನು ರೇಗಿಸ್ಬಿಟ್ಟು ವೀಡಿಯೋ ಮಾಡ್ತೀವಿ. ಏನಕ್ಕಂದರೆ ಅದು ನಮ್ಗೆ ಯೂಟ್ಯೂಬಲ್ಲಿ ಚೆನ್ನಾಗಿ ನಿಮ್ಮಂಥವರೆಲ್ಲ ಮಾತಾಡಲಿ, ನೋಡಲಿ, ಈ ಥರ ಹೇಳಲಿ ಅಂತ.
ಹ್ಮ್ ವ್ಯೂವರ್ಸ್ ಗ್ರೇಟ್.
ಯಾಕಂದರೆ ವುಲ್ಫ್ ಥರ ಎದುರಿಸೋ ಥರ ತೋರ್ಸೋಕ್ಕೆ.
ಹ್ಮ್
ಅದು ಬಂದು 5,000 ಜನ, 10,000 ಜನ ಮಧ್ಯೆ ಓಡಾಡುತ್ತೆ, ಎಲ್ಲರೂ ಇಟ್ಕೊಂಡು ಬಿಡ್ತಾರೆ, ಎಲ್ಲ ಮಾಡ್ತಾರೆ, ಏನೂ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇನಂದರೆ ವೀಡಿಯೋಗೋಸ್ಕರ ರೇಗಿಸ್ಬಿಟ್ಟು ವೀಡಿಯೋ ಮಾಡಿರೋದು. ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಹಿಂಗೆ ಹಂಗಿದ್ರೆ ಇವ್ರು ಸ್ಟೇಜ್ ಮೇಲೂ ಬರೀ ಬೊಗಳ್ತು ಹೋಗಿ ಕಚ್ಬಿಡ್ಬೋದೈತಲ್ಲ ಯಾರಿಗಾರು.
ಹೌದು ಹೌದು, ಅದಕ್ಕೋಸ್ಕರ ಅಂಥವ್ರಿಗೆ ಇವಾಗ ಫಸ್ಟ್ ನೀವು ಚೆಕ್ ಮಾಡಿಸಿ, ಆಮೇಲೆ ಬೇಕಾದ್ರೆ ನಾನು ಆನ್ಸರ್ಸ್ ಕೊಡ್ತೀನಿ.
ಹಾಂ, ಚೆಕ್ ಮಾಡಿ ಅಷ್ಟೇ. ಅದರಿಂದ ಇವಾಗ ನಾನು ಏನೇನೇನೋ ಹಬ್ಸಿದ್ರು ನಾನು ಅದಕ್ಕೇನಿಲ್ಲ, ಅದಕ್ಕೆ ಲೀಗಲ್ ನೋಟಿಸ್ ಬರಲಿ, ನೋಟಿಸ್ ಬಂದಮೇಲೆ ಅದಕ್ಕೆ ಏನು ಆನ್ಸರ್ ಮಾಡ್ಬೇಕು ಮಾಡ್ತೀನಿ. ಅವ್ರು ಎಲ್ಲಿ ಏನು ಹೇಳ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಅವರೇ ಅದ್ರ ಬ್ಲಡ್ ಸ್ಯಾಂಪಲ್, ಕೂದಲು ಸ್ಯಾಂಪಲ್ ಏನು ಬೇಕಾದ್ರೂ ತೊಗೊಳ್ಳಿ, DNA test ಮಾಡಿಸ್ಕೊಳ್ಳಿ, ಎಲ್ಲ ಮಾಡಿಸ್ಕೊಳ್ಳಿ.
ಹ್ಮ್ ಹ್ಮ್.
ಎಲ್ಲ ಮಾಡಿಸಾದ್ಮೇಲೆ ಆಮೇಲೆ ನಾನು ಮಾತಾಡ್ತೀನಿ.